Good news, good news, good news. Gruhalakshmi ಯೋಜನೆ ಹಣ ಬಿಡುಗಡೆ. ಹಲವಾರು ಜಿಲ್ಲೆಗಳಿಗೆ ಹಣ ಇಂದು ಬಿಡುಗಡೆಯಾಗಿದೆ. ಫ್ರೆಂಡ್, ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡೋಣ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಮಹಿಳೆಯರು ಇಷ್ಟು ದಿನ ಕಾಯ್ತಾ ಇದ್ರೋ, ಗೃಹಲಕ್ಷ್ಮಿ ಯೋಜನೆ ಸುಮಾರು ಮೂರು ಕಂತಿನ ಹಣ ಬಂದಿರಲಿಲ್ಲ. ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿ ಬರ್ತಾ ಇದೆ ನೋಡಿ ಫ್ರೆಂಡ್. ಇವತ್ತು ಇಂದು ಏನು 26ನೇ ತಾರೀಕು ಡೇಟು, ಲಕ್ಷ್ಮಿ ಯೋಜನೆ ಹಣ ಇಲ್ಲಿ ಬಂದಿದೆ ನೋಡಿ ಫ್ರೆಂಡ್. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದರು, ಇನ್ನು 4-5 ದಿವಸದೊಳಗೆ ನಾವು ಹಣ ಹಾಕ್ತೀವಿ ಅಂತ ತಿಳಿಸಿದರು. ಸದ್ಯಕ್ಕೆ ಎರಡು ಕಂತಿನ ಹಣ ನಾವು ಮಹಿಳೆಯರ ಖಾತೆಗೆ ಹಣ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಈಗ ನಿಮಗೆ ಸದ್ಯಕ್ಕೆ ಈಗ ಇವತ್ತು 26, ಅಂದರೆ ಶಿವರಾತ್ರಿ ದಿನವೇ ಸುಮಾರು ಖಾತೆಗಳಿಗೆ ಜಮಾ ಆಗಿದ್ದಾವೆ. ಅಂದರೆ ಬೆಂಗಳೂರು ನಗರ ಸೇರಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 2000 ರೂಪಾಯಿ ಹಣ ಜಮೆ ಆಗ್ತಾ ಇದೆ ನೋಡಿ ಫ್ರೆಂಡ್. ನಿಮಗೆ ಪ್ರೂಫ್ ಸಮೇತನೇ ಇಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬಂದಿರುವಂತಹ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ. ಎಲ್ಲ ಇನ್ನು ಮುಂದೆ ಎಲ್ಲ ಮಹಿಳೆಯರ ಖಾತೆಗೂ ಹಣ ಜಮಾ ಆಗುತ್ತೆ. ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ತಿಳಿಸಿದರು. ಇತ್ತೀಚೆಗೆ ಸಿದ್ದರಾಮಯ್ಯ ಸಾರು ಮಹಿಳೆಯೊಂದಿಗೆ ತಿಳಿಸಿದರು. ಈಗ ಮೊದಲನೇ ಕಂತಿನ ಹಣ ಏನು, ಮೂರು ಕಂತಿನ ಹಣದಲ್ಲಿ ನಾವು ಸದ್ಯಕ್ಕೆ ಈ ಎರಡು ಕಂತಿನ ಹಣ ಹಾಕ್ತೀವಿ ಅಂತ ಏನು ತಿಳಿಸಿದರು, ಈ ಸದ್ಯಕ್ಕೆ ಒಂದು ಕಂತಿನ ಹಣ ಹಾಕಿದ್ದಾರೆ. ಇನ್ನು ನೆಕ್ಸ್ಟ್ ದಿನಗಳಲ್ಲಿ ಇನ್ನೊಂದು ಕಂತಿನ ಹಣ ಹಾಕ್ತಾರೆ ಅಂತ ನಾವು ತಿಳಿಸ್ತೀವಿ. ಒಟ್ಟಿನಲ್ಲಿ ಸದ್ಯಕ್ಕೆ ಈಗ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಬ್ಬದ ದಿನದಂದು ಗೃಹಲಕ್ಷ್ಮಿ ಯೋಜನೆ ಖಾತೆಗೆ ಹಣ ಜಮೆ ಆಗ್ತಾ ಇದೆ. ಇನ್ನು ಬರೋದಿಲ್ದರು ಸಾಕಷ್ಟು ಜನ ಜಿಲ್ಲೆಗಳಲ್ಲಿ ಇರ್ತವೆ. ಬ್ಯಾಂಕ್ನಲ್ಲಿ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ಅದು ಇಷ್ಟು ದಿನಕ್ಕೆ ಇಷ್ಟು ಮಹಿಳೆಯರ ಖಾತೆಗಳಿಗೆ ಹಣ ಜಮಾ ಮಾಡಬೇಕು ಅಂತ. ನಂತರ ದಿನ ದಿನ, ಸ್ವಲ್ಪ ಸ್ವಲ್ಪ ದಿನ ದಿನ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಹಾಕೊಂಡು ಬರ್ತಾ ಇದ್ದಾರೆ ಅಂತ ನಾನು ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇದೇ ಥರ ಮಾಡಿ ಫ್ರೆಂಡ್. ನಮಸ್ಕಾರ.